ಹಾಯ್ ಮಾತೆರೆಗ್ಲ Manjula love from Tulunadu ಚಾನಲ್ಗೆ ಮಾತೆರೆಗ್ಲ ಉಡಲ್ದಿಂಜಿ ಸ್ವಾಗತ. ಮಸ್ತ್ ದಿನಡ್ ಬೊಕ್ಕ ಯಾನ ನಿಗಲ್ನೊಟ್ಟು ನಿಗಲ್ನೆದುರುಡು ವೀಡಿಯೋದ ಮೂಲಕ ಬರಂದಿಲ್ಲ. ಮಸ್ತ್ ಜನ ವೆಯ್ಟ್ ಮಲ್ದುಪ್ಪರ್ ಎನ್ನ ಒಂಜಿ ವೀಡಿಯೋ ಎದ ಬರ್ಪುಂಡು ಬರ್ಪುಂಡು ಕಾತುದುಪ್ಪುನಗುಲ್ಲ ಉಲ್ಲೆರ್. ಐಕೋಸ್ಕರವಾದ್ ಯಾನ್ ವೀಡಿಯೋನೇ ಮಲ್ಪುಜಿ ಪಂದ್ ಎನ್ನುದಿನಾಲ್ ಇನಿ ದಾದನ ಒಂಜಿ ಒಂಜಿ ಜನತ ಸಪೋರ್ಟುಡು ವೀಡಿಯೋ ಮಲ್ಪುಗ ಪಂದ್ ಎನ್ನಿಯೆ. ಐಕೋಸ್ಕರವಾದ್ ಯಾನ್ ವೀಡಿಯೋ ಮಲ್ಪುಗ ನನ ಪಂದ್ ಎನ್ನುದೆ. ಜೀವನ ಪನ್ಪಿನವು ಈ ಒಂಜಿ ರಾತ್ರೆ ಪಗೆಲ್ ಇತ್ತಿಲಕ. ರಾತ್ರೆಡೆಂಚ ಕತ್ತಲೆ ಆಪುಂಡ ಪಗೆಲ್ಡ್ ಸೂರ್ಯನ ಬೊಲ್ಪುಡು ಇಡೀ ಭೂಮಿ ಬೊಲ್ಪಾದಿಪ್ಪುಂಡು. ಅಂಚನೆ ಮನುಷ್ಯನ ಜೀವನಡ್ಲ ಅಂಚನೆ ಒರ ಕತ್ತಲೆದ ದಿನಲ ಬರ್ಪುಂಡು, ಒರ ಬೊಲ್ಪುದ ದಿನಲ ಬರ್ಪುಂಡು. ಉಂದೊಂಜಿ ಪ್ರಕೃತಿದ ಬದಲಾವಣೆ ಎಂದು ಪನೊಲಿ. ಐಕೋಸ್ಕರವಾದ್ ಈ ಪಗೆಲ್ ರಾತ್ರಿ ಎಂಚ ಆಪುಂಡ ಅಂಚನೆ ಕಷ್ಟಲ ಸುಖಲ ನಮ್ಮ ಜೀವನಗ್ ಆವರಿಸವೊಂದಿಪ್ಪುಂಡು. ಅಂಚನೆ ಎನ್ನ ಒಂಜಿ ಜೀವನಡ್ಲ ಕಷ್ಟದ ದಿನ ಯಾನ್ ತೂತೆ. ಗೋಸ್ಕರವಾದ್ ರಡ್ಡ್ ತಿಂಗೊಲು ಎಂಕ್ ಬೋಡಾಂಡ್ ಎನ್ನ ಮೈಂಡನ್ ಕ್ಲಿಯರ್ ಮಲ್ಪರೆ. ಯೂಟ್ಯೂಬ್ ಯಾವು ಬೊರ್ಚಿ ಪನ್ಪಿನಡೆ ಮುಟಲ ಎನ್ನಕ್ ಪನ್ನ ಆತೊಂಜಿ ಇತ್ತೆ ಯಾನ್ ಬೇಜಾರುಡು. ಇತ್ತೆ ದಾದ ಪನ್ನಗ ಯಾನ್ ಆ ಕಷ್ಟದ ಪರಿಸ್ಥಿತಿಡ್ಲ ಎಂಕ್ ಧೈರ್ಯ ತುಂಬುನ ಜನ ಏರ್ಲ ಇತ್ತುಜಿ. ನಮ್ಮ ಮನಸ್ಸಾಕ್ಷಿ ನಮ್ಮ ಮನಸ್ಸೇ ನಮಕ್ ಧೈರ್ಯ ಆತೆ. ಅಂಚಾದಿಪ್ಪುನಗ ಎನ್ನ ಒಂಜಿ ಬಾರಿ ಒಂಜಿ youtuber ಎನ್ನ ಫ್ರೆಂಡ್ ಆಲ್ ಪಂಡೋಲು ಈರ್ ಯೂಟ್ಯೂಬ್ಡ್ ವೀಡಿಯೋ ಪಾಡ್ಲೆ, ಪಾಡೊಂದಿಪ್ಪುಲೆ, ಕಷ್ಟ ಉಂಡು ಪಂದ್ ಏಪಲ ಒಂಜಿ ಬೇನೆ ಉಂಡು ಪಂದ್ ಆ ಬೇನೆನೇ ಮನಸ್ಸುಡು ದೀವೊನೊಡ್ಚಿ ತುಂಬಲೆ ಪಂದ್. ಐಕೋಸ್ಕರ ಯೂಟ್ಯೂಬ್ಡ್ ವೀಡಿಯೋ ಪಾಡ್ಗ ಪಂದ್ ಮಸ್ತ್ ಯಾನ್ ಸಪೋರ್ಟ್ ಆದ್ ಆಲ್ ಉಂದು ಮಲ್ತೊಲು. ಇತ್ತೆ ಎಂಚ ಆತುಂಡು ಪನ್ನಗ ಯೂಟ್ಯೂಬ್ಡ್ ಕರೆಕ್ಟ್ ಆದ್ ಎಂಕ್ ಪಾತೆರೆಲ ಬರೊಂದಿಜ್ಜಿ, ಆತ್ ಶೋಕು ಪಾತೆರೊಂದಿತ್ತಿನಾಲ್ ಯಾನ್. ದಾಯೆ ಪನ್ನಗ ರಡ್ಡ್ ತಿಂಗೊಲುರ್ದಿಂಚಿ ಯೂಟ್ಯೂಬೇ ಓಪನ್ ಮಲ್ಪುನು ಬೊಡ್ಚಿ ಪನ್ಪಿನಡೆ ಮುಟ ಎನ್ನ ಮನಸ್ಸುಗ್ ಆತುಂಡು. ಯೂಟ್ಯೂಬ್ನ್ ಯಾನ್ ಟಚ್ಚೇ ಮಲ್ತೊಂದಿತ್ತಿಜಿ. ಅಂಚ ಎಂಕ್ ಮನಸ್ಸುಗ್ ಆವೊಂದಿತ್ತುಂಡು, ಆತ್ ಒಂಜಿ ಬೇಜಾರ್ ಆವೊಂದಿತ್ತುಂಡು.
ಎನ್ನ ಉಪ್ಪ ಪುಟಿನ ಮೆಗ್ಗೆನ ಕಳೆಯೊಂಡೆ ಯಾನ್. ಐಕೋಸ್ಕರವಾದ್ ಯಾನ್ ಐತೆ ಮೈಂಡ್ ಮಸ್ತ್ ಎನ್ನ ಡಿಸ್ಟರ್ಬ್ ಆದಿತ್ತುಂಡು. ಐಕೋಸ್ಕರ ಎಂಕ್ ಈತ್ ದಿನ ಬೋಡಾಂಡ್. ಆಂಡಲ ಯೂಟ್ಯೂಬ್ ಪನ್ಪಿನೇನ್ ಯಾನ್ ಏತ್ ಒಂಜಿ ಏತೊಂಜಿ ಯಾನ್ ಉಮೇದ್ಡ್ ಸುರು ಮಲ್ದೆ ಪಂದ್ ಎಂಕ್ ಮಾತ್ರ ಗೊತ್ತು. ಸಪೋರ್ಟ್ ಮಲ್ಪರೆ ನಮಕ್ ಏರ್ಲ ಉಪ್ಪುಜೆರ್. ಅಂಚಾದಿಪ್ಪುನಗ ಏರ್ ಸಪೋರ್ಟ್ ಮಲ್ಪುವೆರ್ ಅಗಲೆಗೋಸ್ಕರ ವೀಡಿಯೋ ಮಲ್ಪೊಡು ಪಂದ್ ಯಾನ್ ಮಲ್ತೊಂದಿತ್ತಿನಿ. ಕುಡ ಯೂಟ್ಯೂಬ್ಡ್ ವೀಡಿಯೋ ಪಾಡ್ರೆ ಸುರು ಮಲ್ದೆ. ನೆಕ್ಕ್ ನಿಕುಲು ಮಾತ ಸಪೋರ್ಟ್ ಮಲ್ಪೊಡು. ಯಾನ್ ಯೂಟ್ಯೂಬ್ಡ್ ಒರಿಯಲಕ್ಕ ಎಂಕುಲು ಆವೊಡು ಪನ್ಪಿ ಒಂಜಿ ಆಸೆ ಇತ್ತುಂಡು. ಎನ್ನ ಬಾಕಿ ಬುಡ್ಲೆ ಎನ್ನ ಜೋಕುಲೆಗೋಸ್ಕರ ಯಾನ್ ಯೂಟ್ಯೂಬ್ಡ್ ಯಾನ್ ವೀಡಿಯೋಸ್ ಪಾಡೊಂದುಪ್ಪುವೆ ಪಂದ್ ಎನ್ನೊಂದಿತ್ತೆ. ಜೋಕುಲೆಗೋಸ್ಕರ ಯಾನ್ ಬದುಕೊಡಾಪುಂಡು. ಜೀವನಡ್ ಕಷ್ಟ ಬತ್ತುಂಡು ಪಂದ್ ಆ ಕಷ್ಟನ ಎದುರಿಸುವ ಶಕ್ತಿಲ ಆ ದೇವೆರೇ ಕೊರ್ಪಿನಿ. ಐಕೋಸ್ಕರವಾದ್ ಕೆಲವೊಂಜಿ ಜನಕುಲು ತೆಲ್ಪುನಗುಲು ಉಲ್ಲೆರ್ ಅಗಲೆರ್ದ್ ನಮ್ಮ ಮಿತ್ತ್ ಬರೊಡು ಪಂದ್ ಒಂಜಿ ಆಸೆ. ಯೂಟ್ಯೂಬ್ಡ್ ವೀಡಿಯೋ ಮಲ್ಪುಜಿ ಇಂದ್ ಪಂದಾಂಡ ಕೆಲವೊಂಜಿ ಜನಕ್ ಅವು ಕ್ರೆಡಿಟ್ ತಿಕ್ಕಿಲಕ್ಕ ಅಗಲೆರ್ದ್ ನಮ ಡೌನ್ ಆವರೆ ಬಲ್ಲಿ ಪನ್ಪಿನ ಒಂಜಿ ಆಸೆ ಎಂಕ್. ಪಾಡ್ವ ಎರ್ನಲ ನೆಟ್ಟ್ ದಾಲ ಮಲ್ಪುಜ ಎನ್ನ ಕಂಡನಿನ ಎಂಕ್ ಫುಲ್ ಸಪೋರ್ಟ್ ಎಂಕ್ ಉಂಡು. ಅಂಚನೆ ಎನ್ನ ಜೋಕುಲು ದಾಲ ಪನೊಂದಿತ್ತೆರ್ ಅಮ್ಮ ಯೂಟ್ಯೂಬ್ಡ್ ವೀಡಿಯೋ ಪಾಡುಜರೆ ಪಾಡುಜರೆ ಅಂದ್. ಅದಗ ಎಂಕ್ ಮಸ್ತ್ ಬೇಜಾರಾವೊಂದಿತ್ತುಂಡು. ಏನಕ್ಕೆ ಪನ್ನಗ ಯಾನ್ ಯೂಟ್ಯೂಬ್ಡ್ ಏತ್ ಯಾನ್ ಬಂಗ ಬೈದೆ. ಯೂಟ್ಯೂಬ್ಡ್ ನಿಗಲ ತೂವರೆಗ್ ಈತ್ ಈಸಿ ಆಂಡಲ ಅವೆನ್ ಎಡಿಟ್ ಮಲ್ತುದು ಅವೆನ್ ಅಪ್ಲೋಡ್ ಮಲ್ಪರೆ ಮಸ್ತ್ ಬಂಗ ಬೈದ್ಂಡ್. ಐಕೋಸ್ಕರವಾದ್ ನನ ಮಿತ್ತಿಗ್ ಯಾನ್ ಯೂಟ್ಯೂಬ್ಡ್ ವೀಡಿಯೋ ಪಾಡುನೇಕ್ ನಿಗಲ್ನ ಸಪೋರ್ಟ್ ಬೋಡು. ತುಳುವೆಜಿಗ್ ಸಪೋರ್ಟ್ ಮಲ್ಪುಲೆ. ಅಂಚನೆ ನನ ಮಿತ್ತುಗ್ ಎನ್ನ ಚಾನಲ್ ವೀಡಿಯೋ ಬರ್ಪುಂಡು ಪಂದ್ ನಿಗಲ ಪನೊಂದೆ. ಅಂಚನೆ ಇನ್ನಿತ ದಿನಾಚರಣೆ ಯಾನ್ ಸ್ಟಾರ್ಟ್ ಮಲ್ಪುವೆ. ತುಲೆ ಏತ್ ಶೋಕು ದೊಂಬು ಕಾಯ್ದುಂಡು ತುಲೆಗೆ. ಕಾಡೆಂತ ಫುಲ್ ಬರ್ಸ ಬರೊಂದಿತ್ತುಂಡು, ಮುಗಾಲ್ ಮುಗಾಲ್ ಇತ್ತುಂಡು. ಇನಿ ಲಾಯ್ಕ್ ದೊಂಬು ಕಾಯ್ದುಂಡು. ಪಂಡ ದೊಂಬು ಕಾಯ್ದನ್ ಪಂದ್ ರಿಲ್ಯಾಕ್ಸ್ ಆವರೆಜ್ಜಿ, ದಾಯೆ ಪಂಡ ಸೆಕೆ ಆಪುಂಡು. ಭೂಮಿಗ್ ಬರ್ಸ ಏತ್ ಬೋಡು ಆತ್ ಬರ್ಸ ಬರೊಡು. ಅಂಚ ಈ ಪಚ್ಚ ಪಚ್ಚ ಆವರೆ ಈ ಒಂಜಿ ಗಿಡಕ್ಲೆಗ್ ನೀರು ಬೋಡೆ. ಅಂಚನೆ ಬರ್ಸ ಬತ್ತುಂಡ ಮಾತ್ರ ನಮ್ಮ ಗಿಡಕುಲು ಮಾತ ಚಿಗುರ್ರೆ ತೂಲೆ ಚಿಗುರ್ರೆ ಸುರಾಪಿನಿ. ಐಕೋಸ್ಕರ ಮನುಷ್ಯಗೆಂಚ ಈ ಪ್ರೋಟೀನ್ ವಿಟಮಿನ್ ಕ್ಯಾಲ್ಸಿಯಂ ಪೂರ ಬೂರಂದೆ ಉಪ್ಪೊಡ, ಅಂಚನೆ ಈ ಗಿಡಕ್ಲೆಗ್ಲ ದೊಂಬು ಗಾಳಿ ಬರ್ಸ ತೆಡಿಲುಲ ಬೋಡುಗೆ. ದಾಯೆ ಪನ್ನಗ ಕೆಲವೊಂಜಿ ತೆಡಿಲು ಮಿಂಚಿನ್ ನಮ ಪನ್ಪಿನಿ ಆ ಭೂಮಿಗ್ ಅದರ್ನಗ ಕೆಲವೊಂಜಿ ಭೂಮಿದ ಅಡಿಟ್ ಕೆಲವೊಂಜಿ ಉತ್ಪತ್ತಿ ಆಪುಂಡುಗೆ. ಐಕೋಸ್ಕರ ಒಂದೊಂಜಿ ಪ್ರಕೃತಿದ ನಿಯಮ, ಆ ನಿಯಮಡ್ ನಮಲ ಉಲ್ಲ ಆತೆ. ಬಲೆ ಬಂದುಲೆ ಯಾನ್ ಇನಿತ ವೀಡಿಯೋನ ಸ್ಟಾರ್ಟ್ ಮಲ್ಪುವೆ. ವೀಡಿಯೋಗು ಮಾತೆರ್ಲ ಸಪೋರ್ಟ್ ಮಲ್ಪುಲೆ. ಅಂಚನೆ ಶಾಲೆಗ್ ಬುಡ್ದು ಬತ್ತೆ. ಅಂಚನೆ ಮಗೆ ಅಂತೂ ಲಕ್ಕುದುಜಿ, ಆಯೆ ನನ ಶಾಲೆ ಪೋರೆ ನನಲ ಒಂಜಿ ವರ್ಷ ಬೋಡು ಆಯಗ್. ಐಕೋಸ್ಕರ ಆಯಗಿತ್ತೆ ನಿದ್ರೆಲ ಆಯ್ಕ್ ಬರೊಂದುಂಡು ಜಪ್ಪಡ್ ಬಂದು ನನ್ನ ಶಾಲೆ ಪೋನಾಗ ಅಂತೂ ಬೇಗ ಲಕ್ಕುನ ಉಂಡೆ. ಜೋಕುಲೆಗ್ ಏತ್ ನಿದ್ರೆ ಆಂಡ ಆತ್ ಎಡ್ಡೆಗೆ ಮೈಂಡ್ಗ್. ಅಂಚ ಆಯೆ ಲಕ್ಕನ ಮುಟ ಯಾನ್ ಲಕ್ಕವುಜಿ ಆಯ್ನ್ ಜಪ್ಪಡ್ ಪಂದ್. ಅಂಚನೆ ಬೇಲೆಲ ಸುರು ಮಲ್ಪೊಡು. ಕಾಂಡೆ ಇನಿ ತಿಂಡಿ ದಾಲ ಮಲ್ದುಜಿ. ಡೈಲಿ ತಿಂಡಿ ಮಲ್ಪು ಮನ್ನ ಒಂಜಿ ಮಂಡೆ ಬುದೆದಿ ಲಕ್ಕನೆ. ಅಂಚಾದ್ ಇನಿ ಎನ್ನ ಹಸ್ಬೆಂಡ್ ಬೇಗಲ ಪೋಯೆರ್. ಇನಿ ಖಾಲಿ ಖಾರಿ ಬಿಸ್ಕಿಟ್ ಉಂದೆನೆ ಮಾತ ತಿನ್ನಿ. ಅಂಚ ಇತ್ತೆ ಗಂಜಿ ದೀವೊಡು. ಅಂಚನೆ ಕೈಪುದ ಮಂಡೆ ಬೆಚ್ಚ ಇಜ್ಜಿ. ಕೋಡೆ ಬಯ್ಯಡೆ ಪದ್ಪೆ ಪದಿಂಗಿ ಪೂರ ಪಾಡ್ದ್ ಸಾರು ಮಲ್ದೆ. ಸುಕ್ಕದ ಕೈಪುಡ್ದು ಪದ್ಪೆ ಸುಕ್ಕ ಮಲ್ಪುನೆರ್ದ್ ಸಾರು ಮಲ್ಪೊಡುಗೆ ಕುಡಲ ಆರೋಗ್ಯಗ್ ಎಡ್ಡೆಗೆ, ಐಕೋಸ್ಕರ ಅಂಚ ಮಲ್ದೆ. ತರಕಾರಿಗ್ ಮಸ್ತ್ ಪಿರಿಯ ಆತುಂಡು. ಮೀನುಗ್ ಮೀನಂತೂ ಮಾಯನೆ ಆತುಂಡು ಪನೊಲಿ. ಅಂಚ ಕೋರಿ ಪೂರ ತಿನ್ಪಿನೆರ್ದ್ ಈ ತರಕಾರಿನೇ ಮಾತ ಸಾರು ಮಲ್ತುದು ಸುಧಾರ್ಪೊಡು. ಪಡ್ಡು ಓ ಪಡ್ಡು ಪಡ್ಡು ಜಾಕಿ ಜಾಕಿ ಎಂಕಲ್ಲಿಲ್ಲದ ರಡ್ಡ್ ಕೂಕುಡ್ದುಲೆ. ಐಕಲೆಗ್ ಫುಡ್ ಪಾಡ್ದನ, ಐಕಲ್ನ ಫುಡ್ ನುಪ್ಪು ಮಿಕ್ಸ್ ಮಲ್ತ್ ಪಾಡ್ದನ, ಅವೆನ್ ತಿಂತುಜ ಕೋಡೆ ಬಯ್ಯಡ್ ಪಾಡ್ದಿನ. ಒರಿಯೆ ಒರಿದು ಪೋಯಿ. ಟಾಮಿ ಎಂಕುಲು ಯಾನ್ ಇಲ್ಲಡಿತ್ತೆ ರಜೆತ ಪೊರ್ತುಡು. ಆ ಟೈಮ್ಡ್ ಟಾಮಿನ್ ಪಿಲಿ ಪಸೋತುಂಡು, ಬೊಡ್ತಿನ ನಾಯಿನ್ ಪಿಲಿ ಪಸೋತುಂಡು. ಅಂಚ ಒಂಜಿ ಜಿಮ್ಮಿ ಒರಿಯೆ ಒರಿದೆ. ಐಕೋಸ್ಕರ ರಡ್ಡ್ ಕೂಕುರ್ಲೆನ್ ಇಲ್ಲ ಕನದೆರ್. ಕಿನ್ನ.
ಅಂಚನೆ ಕಾಂಡೆ ಏತ್ ಶೋಕು ದೊಂಬು ಕಾಯೊಂದಿತ್ತಂಡ ಮಧ್ಯಾಹ್ನಡ್ ಆತೇ ಲಾಯ್ಕ್ ಬರ್ಸಲ ಬೈತುಂಡು. ಗಾಳಿ ಬರ್ಸ ಬತ್ತುದು ಬಾರಿ ಶೋಕು ಇಡೀ ಜಾಲ್ ಬೊಲ್ಲದಲ್ಕ ಆದ್ ಪೋತುಂಡು. ಅಂಚನೆ ಯಾನ್ ಇನಿತ ಒಂಜಿ ಈ ಒಂಜಿ vlog ನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಸಿಂಪಲ್ vlog. ಈ ಒಂಜಿ vlog ನಿಗಲೆಗ್ ಇಷ್ಟ ಆಂಡ ಈ ವಿಡಿಯೋಗ್ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಅಂಚನೆ ಕಮೆಂಟ್ ಮಲ್ಪುಲೆ. ಅಂಚನೆ ನನ ಮಿತ್ತುಗ್ ಲೈಕ್ ಲೈಕ್ ವಿಡಿಯೋ ನಿಗಲ್ನೊಟ್ಟುಗು ಶೇರ್ ಮಲ್ಪುವೆ. ಅಂಚನೆ ಎನ್ನ ವಿಡಿಯೋ ತೂಯಿನ ಮಾತೆರೆಗ್ಲ ಹೃದಯಪೂರ್ವಕ ಸೊಲ್ಮೆಲು. Thank you for watching.